Hi, welcome back to my mini vlog ಅಂತ ಹೇಳ್ತಾ ನೋಡಿ, ಗಣಕೆ ಸೊಪ್ಪು ಪಲ್ಯ ಮಾಡೋಣ ಬನ್ನಿ. ಸೊ ಏನಿಲ್ಲ, ಸಿಂಪಲಾಗಿ ಮಾಡ್ಕೊಬೋದು ಇದನ್ನು. ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಚಟಪಟ ಅಂದಾದಮೇಲೆ ಸಾಸಿವೆ ಎಲ್ಲ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಹಚ್ಚಿಟ್ಟಿರುವಂಥ ಗಣಕೆ ಸೊಪ್ಪನ್ನ ಹಾಕಿ ಒಂದೊಳ್ಳೆ ಫ್ರೈ ಮಾಡಿಕೊಂಡ್ರೆ ಸೊ ಸೊಪ್ಪಿನ ಪಲ್ಯ ರೆಡಿನೇ ಆಗೋಯ್ತು. ಇದಂತೂ ತುಂಬಾ ಹೆಲ್ತಿಗೆ ಒಳ್ಳೆಯದು. ನಮ್ಮಜ್ಜಿ ಹೇಳ್ತಾಯಿದ್ರು, ಇದನ್ನು ನಾವು ತಿನ್ನೋದಕ್ಕೋಸ್ಕರ ನಮ್ಮ ದೇಹದಲ್ಲಿರೋ ಒಂದು ಕರಳು ಹಸ್ಕೊಂಡಿರುತ್ತೆ ಅಂತ. ಸೊ ಅದೂ ಕೂಡ ನನಗೆ ಒಂಥರ ಆಶ್ಚರ್ಯನೇ ಅನ್ನಿಸ್ತು. ನೆಕ್ಸ್ಟ್ ಏನು ಗೊತ್ತಾ, ಬಾಣ್ತೀರ್ಗಂತೂ ಇದು ತುಂಬ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಬಾಣ್ತನದಲ್ಲಿ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತಾರೆ ಬಾಣ್ತನದಲ್ಲಿ, ಯಾಕಂದರೆ ಶೀತ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಆಗಾಗ ಈ ಸೊಪ್ಪನ್ನ ಕೊಡ್ತಾಯಿದ್ರು. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಬಾಣ್ತನ ಮಾಡಿದರು. ಯಾವ ಥರ ಅಂದರೆ 70 kg ಇದ್ದವಳನ್ನ 50 kgಗೆ ತೊಗೊಬಂದರು ಒಂದೇ ಒಂದು ಮಂತಲ್ಲಿ. ಸೊ ಸಖತ್ತಾಗಿ ಬಾಣ್ತನ ಮಾಡಿದರು ನಮ್ಮಮ್ಮ ಅಂತಲೇ ಹೇಳ್ಬೋದು. ಎಲ್ಲರೂ ಈ ಪಲ್ಯ ಮಾಡ್ಕೊಂಡು ತಿನ್ನಿ. Thank you for watching.